ವಾಹನ ಅಡ್ಡ ಹಾಕುವ traffic ಕಾನ್ಸ್ಟೇಬಲ್ಗೆ ಹೊಸ ನಿಯಮ. ದ್ವಿಚಕ್ರ ವಾಹನರಿಗೆ ಬಂಪರ್ ಸಿಹಿ ಸುದ್ದಿ. ಏನಿದು ಸಿಹಿ ಸುದ್ದಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ರಸ್ತೆಯಲ್ಲಿ ವಾಹನ ಚಲಾಯಿಸುವಾಗ traffic ನಿಯಮಗಳನ್ನು ಪಾಲನೆ ಮಾಡಲೇಬೇಕು. ಒಂದು ವೇಳೆ ಈ ನಿಯಮಗಳು ಉಲ್ಲಂಘನೆ ಆದಲ್ಲಿ ನಿಮ್ಮ ವಾಹನ ಸೀಜ್ ಆಗಬಹುದು ಅಥವಾ ನಿಮಗೆ ಭಾರೀ ಪ್ರಮಾಣದ ದಂಡ ಬೀಳಬಹುದು. ಆದರೆ ರಸ್ತೆಯಲ್ಲಿ ಗಾಡಿ ಓಡಿಸುವವರಿಗೂ ಕೆಲವು ಹಕ್ಕುಗಳು ಇರುತ್ತವೆ. ಆ ಹಕ್ಕುಗಳನ್ನು traffic ಕಾನ್ಸ್ಟೇಬಲ್ಗಳು ಕಸಿದುಕೊಳ್ಳುವಂತಿಲ್ಲ. ಈ ಕೆಲವು ನಿಯಮಗಳ ಬಗ್ಗೆ ನೀವು ತಿಳಿದುಕೊಂಡರೆ ಇನ್ನು ಮುಂದೆ ನೀವು ಅನಗತ್ಯವಾಗಿ traffic ಕಾನ್ಸ್ಟೇಬಲ್ಗಳಿಗೆ ಹೆದರಬೇಕಾಗಿಲ್ಲ. ಚಾಲಕರಿಗೆ traffic ರೂಲ್ಸ್ನಲ್ಲಿರುವ ಹಕ್ಕುಗಳು: ವಾಹನ ಚಲಾಯಿಸುವಾಗ ಹೆಡ್ಲೈಟ್ ಆನ್ ಆಗದೇ ಇರುವುದು, ಕಾರಿನಿಂದ ಡ್ರೈವಿಂಗ್ ಸೀಟ್ ಬೆಲ್ಟ್ ಹಾಗೂ ಹೆಲ್ಮೆಟ್ ಧರಿಸುವುದು ಇವೆಲ್ಲವೂ traffic ನಿಯಮಗಳಲ್ಲಿಯೇ ಸೇರ್ಪಡೆಗೊಳ್ಳುತ್ತವೆ. ಆದರೆ ಒಂದು ವೇಳೆ ನೀವು ಇವುಗಳನ್ನು ಮಾಡದೇ ಇದ್ದಲ್ಲಿ traffic ಕಾನ್ಸ್ಟೇಬಲ್ಗಳು ನಿಮ್ಮನ್ನು ನಿಲ್ಲಿಸಿ ಪ್ರಶ್ನೆ ಮಾಡಬಹುದು. ಆದರೆ ನಿಮ್ಮ ವಾಹನ ಕಸಿದುಕೊಳ್ಳುವುದು, ನಿಮ್ಮನ್ನು ಸ್ಟೇಷನ್ಗೆ ಕರೆದುಕೊಂಡು ಹೋಗುವುದು ಇಂತಹ ಕೆಲಸವನ್ನು ಮಾಡುವಂತಿಲ್ಲ. traffic ಕಾನ್ಸ್ಟೇಬಲ್ ಕೀ ಕಸಿದುಕೊಳ್ಳುವಂತಿಲ್ಲ. ಭಾರತೀಯ ಮೋಟಾರು ವಾಹನ ಕಾಯ್ದೆ 1932ರ ಅಡಿಯಲ್ಲಿ ASI ಹಂತದ ಅಧಿಕಾರಿಗಳು ಮಾತ್ರ traffic ನಿಯಮ ಉಲ್ಲಂಘಿಸಿದವರಿಗೆ ಚಲನ್ ನೀಡಬಹುದು. ASI, SI, ಇನ್ಸ್ಪೆಕ್ಟರ್ಗಳು ಸ್ಥಳದಲ್ಲಿಯೇ ದಂಡವನ್ನು ನಿಯಮ ಉಲ್ಲಂಘಿಸಿದವರಿಗೆ ವಿಧಿಸಬಹುದು. ಆದರೆ ಇದ್ಯಾವ ಹಕ್ಕು traffic ಕಾನ್ಸ್ಟೇಬಲ್ಗಳಿಗೆ ಇರುವುದಿಲ್ಲ. ಅವರು ಇನ್ಸ್ಪೆಕ್ಟರ್ಗಳಿಗೆ ಸಹಾಯ ಮಾಡಲು ಇರುವಂಥವರು. ಹಾಗಾಗಿ traffic ಕಾನ್ಸ್ಟೇಬಲ್ಗಳು ನಿಮ್ಮ ಕಾರಿನ ಕೀ ತೆಗೆದುಕೊಳ್ಳುವುದು, ಕಾರಿನ ಚಕ್ರದ ಗಾಳಿ ತೆಗೆಯುವುದು ಅಥವಾ ನಿಮ್ಮೊಂದಿಗೆ ಅನುಚಿತವಾಗಿ ವರ್ತಿಸುವುದನ್ನು ಮಾಡುವಂತಿಲ್ಲ. ಒಂದು ವೇಳೆ traffic ಕಾನ್ಸ್ಟೇಬಲ್ಗಳು ವಿನಾಕಾರಣ ತೊಂದರೆ ಕೊಡುತ್ತಿದ್ದರೆ ಅವರ ವಿರುದ್ಧ ದೂರು ಸಲ್ಲಿಸುವ ಹಕ್ಕು ವಾಹನ ಚಾಲಕರಿಗೆ ಇದೆ. traffic rules ನಿಮಗೆ ತಿಳಿದಿರಲಿ. traffic police ನಿಮಗೆ ಚಲನ್ ನೀಡುವುದಾದರೆ ಅವರ ಬಳಿ ಈ ಚಲನ್ ಮಷಿನ್ ಇರಬೇಕು ಅಥವಾ ಚಲನ್ ಪುಸ್ತಕ ಇರಬೇಕು. ಈ ಎರಡರಲ್ಲಿ ಯಾವುದೂ ಇಲ್ಲದೆ ಬರೀ ಬಾಯಿ ಮಾತಿನಲ್ಲಿ ದಂಡ ಕೇಳಿದರೆ ನೀವು ಪಾವತಿಸುವ ಅಗತ್ಯವಿಲ್ಲ. traffic ಹೆಡ್ ಕಾನ್ಸ್ಟೇಬಲ್ಗಳು ನಿಮಗೆ 100 ರೂಪಾಯಿಗಳವರೆಗಿನ ದಂಡವನ್ನು ಮಾತ್ರ ವಿಧಿಸಬಹುದು. ಇದಕ್ಕಿಂತ ಹೆಚ್ಚಿನ ದಂಡಕ್ಕೆ ಚಲನ್ ನೀಡುವ ಅಧಿಕಾರ ASI, SI ಅಧಿಕಾರಿಗಳಿಗೆ ಮಾತ್ರ ಇರುತ್ತದೆ. traffic ಕಾನ್ಸ್ಟೇಬಲ್ಗಳು ಕೀ ಕಸಿದುಕೊಂಡರೆ ಏನು ಮಾಡಬೇಕು? ನೀವು ಇಂತಹ ಸಂದರ್ಭವನ್ನು ವಿಡಿಯೋ ಮಾಡಿ ಅದನ್ನು ಆ ಪ್ರದೇಶದ ಪೊಲೀಸ್ ಠಾಣೆಗೆ ಹೋಗಿ ತೋರಿಸಿ ದೂರನ್ನು ಸಲ್ಲಿಸಬಹುದು. ಇನ್ನು ನಿಮ್ಮ ಬಳಿ ಸ್ಥಳದಲ್ಲಿ ದಂಡ ಪಾವತಿ ಮಾಡಲು ಹಣ ಇಲ್ಲದಿದ್ದರೆ ನ್ಯಾಯಾಲಯ ನಿಮಗೆ ಚಲನ್ ಕಳುಹಿಸುತ್ತದೆ. ನೀವು ನ್ಯಾಯಾಲಯಕ್ಕೆ ಹೋಗಿ ಅದನ್ನು ಪಾವತಿಸಬೇಕು. ಇಂತಹ ಸಂದರ್ಭದಲ್ಲಿ traffic ಅಧಿಕಾರಿಗಳು ನಿಮ್ಮ ಡ್ರೈವಿಂಗ್ ಲೈಸೆನ್ಸನ್ನು ಇಟ್ಟುಕೊಳ್ಳಲು ಹಕ್ಕಿದೆ. ಮೋಟಾರ್ ವಾಹನ ಕಾಯ್ದೆ 1988ರ ಸೆಕ್ಷನ್ 3(4ರ ಅಡಿಯಲ್ಲಿ ವಾಹನ ಚಲಾಯಿಸುವ ಪ್ರತಿಯೊಬ್ಬರೂ ವಾಹನ ಚಲಾವಣೆ ಪರವಾನಗಿ ಪತ್ರ ಅಂದರೆ ಡ್ರೈವಿಂಗ್ ಲೈಸೆನ್ಸ್ ಹೊಂದಿರಬೇಕು. ವಾಹನ ಚಲಾಯಿಸುವಾಗ ಡ್ರೈವಿಂಗ್ ಲೈಸೆನ್ಸ್, ಮಾಲಿನ್ಯ ನಿಯಂತ್ರಣ ಪ್ರಮಾಣ ಪತ್ರ, ವಾಹನ ನೋಂದಣಿ ಪ್ರಮಾಣ ಪತ್ರ ಮೊದಲಾದ ದಾಖಲೆಗಳನ್ನು ಹೊಂದಿರುವುದು ಕಡ್ಡಾಯ. ಒಟ್ಟಿನಲ್ಲಿ ರಸ್ತೆಯ ನಿಯಮಗಳನ್ನು ಪಾಲಿಸಿ ವಾಹನ ಚಲಾಯಿಸಿ, ಜೊತೆಗೆ ಈ ನಿಯಮಗಳ ಬಗ್ಗೆ ತಿಳಿದುಕೊಳ್ಳಿ.
ಈ ವಿಡಿಯೋದ ಬಗ್ಗೆ ನಿಮಗೆ ಏನನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.